Kshiprakranti Media ಚಾನಲ್ನಿಂದ. ಯಾರ್ಯಾರು ಕ್ಷಿಪ್ರಕ್ರಾಂತಿ ಮೀಡಿಯಾ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಲೈಕ್ ಮಾಡಿಲ್ಲ, ಶೇರ್ ಮಾಡಿಲ್ಲ, ಅವರೆಲ್ಲ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಇದು ನಿಮ್ಮ ಚಾನಲ್, ಹರಸಿ ಬೆಳೆಸಿ ಹಾರೈಸಿ ಅಂತ ಕೇಳ್ಕೊಳ್ತಾ ಬನ್ನಿ. ಇವತ್ತು ಪೆಹಲ್ಗಾಮ್ ದಾಳಿಯಲ್ಲಿ ಮೃತರಾದವ್ರ ಬಗ್ಗೆ, ಹಾಗೆ ಪಾಕಿಸ್ತಾನದ ಬಗ್ಗೆ ಯಾವ ಕ್ರಮ ಕೈಗೊಂಡಿದೆ ನಮ್ಮ ಪ್ರಧಾನಿಯಾಗಲಿ ನಮ್ಮ ದೇಶವಾಗಲಿ ಅನ್ನೋದ್ರ ಬಗ್ಗೆ, ಹಾಗೆ ಇವತ್ತು ಪಾಪಿ ಪಾಕಿಸ್ತಾನಕ್ಕೆ ಯಾವ ರೀತಿ ಉತ್ತರ ಕೊಡಬೇಕು ಅನ್ನೋದ್ರ ಬಗ್ಗೆ ಮಾತ್ರ ಚರ್ಚೆ ನಡೀತಾ ಇದೆ. ಆದರೆ ನಿಜವಾಗಲೂ ನಮ್ಮ ದೇಶದಲ್ಲಿ ಒಳಗಡೆ ಅಡಗಿರುವಂಥ ಉಗ್ರರಿದ್ದಾರಲ್ಲ, ಈ ಉಗ್ರರಿಗೆ ಯಾವ ರೀತಿ ಪನಿಷ್ಮೆಂಟ್ ಆಗುತ್ತೆ, ಇದ್ರ ಜೊತೆ ಜೊತೆಗೆ ಇಲ್ಲಿ ಒಂದು ಸಂಶಯಾಸ್ಪದ ಒಂದು ಹುಳ ಎಲ್ಲರ ತಲೆಯಲ್ಲೂ ಹೋಗೈತೆ. ಇದು ಯಾವುದು ಹುಳ ಅಂತಂದರೆ, ಸರ್ಕಾರಿ ಅಧಿಕಾರಿಗಳೇ ಇಂಥ ಕೆಲಸ ಕಾರ್ಯಗಳಿಗೆ ಶಾಮೀಲಾಗವ್ರ? ಇದು ಸರ್ಕಾರದ ಒಂದು ಗುಪ್ತಚರ ಇಲಾಖೆಗೆ ತಿಳಿದೇ ನಡೆದಿರ್ತಕ್ಕಂಥ ದುರ್ಘಟನೆನಾ? ಆದರೆ ಇದು ರಾಜಕೀಯ ಕೃತ್ಯವ ಒಂದು ತಿಳಿದು, ಆದರೆ ಜನಕ್ಕಂತೂ ಅನುಮಾನ ಬಂದಿರೋದಂತೂ ಸತ್ಯ. ಕಾರಣ, ನಾವೆಲ್ಲ ಒಂದು ಕಡೆ ಕಾಶ್ಮೀರದ ಪೆಹಲ್ಗಾಮ್ ಒಂದು ದುರ್ಘಟನೆ ಬಗ್ಗೆ ಯೋಚನೆ ಮಾಡ್ತಿದ್ರೆ, ಮತ್ತೊಂದು ಕಡೆ ಭಯಾನಕವಾದಂಥ ಒಂದು ಸ್ಫೋಟಕ ವರದಿ ಬಹಿರಂಗವಾಗಿದೆ. ಇದು ಯಾವುದೇ ಮೀಡಿಯಾದಲ್ಲೂ ಬಂದಿಲ್ಲ, ಏನು ಕಾರಣ ಅಂತಲೂ ಗೊತ್ತಿಲ್ಲ. ಯಾಕೆ ಅಂತಂದರೆ ನೋಡಿ, ಇಂಥ ವಿಷಯಗಳು ದೇಶದಾದ್ಯಂತ ಪ್ರಚಲಿತವಾಗಬೇಕು, ಇಂಥ ವಿಷಯಗಳು ಜನಗಳಿಗೆ ಮನದಟ್ಟಾಗಬೇಕು. ಆಗ ಮಾತ್ರ ಜನ ಮತ್ತು ಜನಾಂದೋಲನ ಎರಡಕ್ಕೂ ಮತ್ತು ಪ್ರಜಾಪ್ರಭುತ್ವ ಈ ಮೂರಕ್ಕೂ ಒಂದು ಅರ್ಥಗರ್ಭಿತವಾದಂಥ ಒಂದು ಸಂದೇಶ ರವಾನೆ ಮಾಡ್ದಂಗೆ ಆಗುತ್ತೆ. ಕಾರಣ, ನಮ್ಮ ಮುಂಬೈನಲ್ಲಿ ಇರ್ತಕ್ಕಂತಹ ಇಡೀ ಕಟ್ಟಡ ಬೆಂಕಿಗೆ ಅನಾಹುತವಾಗಿ ಹಲವಾರು ಫೈಲ್ಗಳು ಭಸ್ಮ ಆಗ್ತವೆ. ಈ ಬೆಂಕಿಯ ಅವಘಡದಲ್ಲಿ ಯಾರ್ಯಾರ ಫೈಲ್ಗಳು ಮಾತ್ರ ಸುಟ್ಟೋಗಿದೆ ಅನ್ನೋದಾದರೆ ನೋಡಿ, ಒಂದು ಮೆಹುಲ್ ಚೋಕ್ಸಿ, ನೀರವ್ ಮೋದಿ, ಚಂಗಾನ ಭುಜಬಲ್, ಇದರೊಟ್ಟಿಗೆ ಈಗಾಗಲೇ ವಿಜಯ್ ಮಲ್ಯ ಇವ್ರದ್ದೆಲ್ಲ ಫೈಲ್ಗಳು ಸುಟ್ಟೋಗ್ಬಿಟ್ಟಿದೆ ನೋಡಿ. ಇದು ಯಾವ ರೀತಿ ಆಕಸ್ಮಿಕವೋ ಅಥವಾ ಅಚಾತುರ್ಯವೋ ಅಥವಾ ಇಲ್ಲೇ ಅಧಿಕಾರಿಗಳದ್ದೇನಾದರೂ ತಂತ್ರವೋ ಕುತಂತ್ರವೋ ಮತ್ತೊಂದೋ, ಬರೀ ಕೇವಲ ಈ ದೇಶದ್ರೋಹಿಗಳು, ದೊಡ್ಡ ಮಟ್ಟದಲ್ಲಿರುವಂಥ ದೇಶದ್ರೋಹಿಗಳು ಇವರು 1,000 2,000 ಅಲ್ಲ, ಒಬ್ಬೊಬ್ಬರದು 10,000 15,000 20,000 ಕೋಟಿಗಳು ವ್ಯವಹಾರಗಳು. ದೇಶಕ್ಕೆ ಪಂಗನಾಮ ಹಾಕಿ ಓಡೋಗಿ ಬೇರೆ ದೇಶದಲ್ಲಿ ತಲೆ ಮರೆಸ್ಕೊಂಡು ಜೀವನ ನಡೆಸುವಂಥವ್ರು. ಈ ದೇಶದಲ್ಲಿ ಒಂದು ಕಡೆ ಮೋಸ ಮಾಡಿದ್ರೆ ಇನ್ನೊಂದು ದೇಶ, ಅಲ್ಲಿಂದ ಮೋಸ ಮಾಡಿ ಇನ್ನೊಂದು ದೇಶ, ಈ ರೀತಿ ಒಂದು 4-5 ದೇಶಗಳಲ್ಲಿ ಪೌರತ್ವ ತಗೊಂಡು ಈ ದೇಶದಿಂದ ಇನ್ನೊಂದು ದೇಶ, ಇನ್ನೊಂದು ದೇಶದಿಂದ ಇನ್ನೊಂದು ದೇಶ, ಈ ರೀತಿ ಎಷ್ಟು ಮಗ್ಗಲು ಬದಲಿಸ್ತಾರೆ ಇವರು, ಎಷ್ಟು ಜಾಗ ಬದಲಿಸ್ತಾರೆ. ಒಬ್ಬ ಮನುಷ್ಯ ಬದುಕೋದಕ್ಕೆ ಎಷ್ಟು ಬೇಕು, ಅರ್ಹತೆಯೇ ಇಲ್ಲ, ಬದುಕೋ ಯೋಗ್ಯತೆಯೇ ಇಲ್ಲ. ಇಂಥವರೆಲ್ಲ ಸಾವಿರಾರು ಕೋಟಿ ದೇಶ ಇವತ್ತು ಆರ್ಥಿಕ ಇವ್ರದ್ದೆಲ್ಲ ದುಡ್ಡುಗಳು ಕರೆಕ್ಟಾಗಿ ಬಂದುಬಿಡ್ತು ಅಂದರೆ ಆರ್ಥಿಕತೆಯ ಮುಗ್ಗಟ್ಟು ಬದಲಾಗ್ಬಿಡ್ತೈತೆ. ಆ ಒಂದು ಮಟ್ಟದಲ್ಲಿ ಇವರು ಮೋಸ ಮಾಡಿರ್ತಕ್ಕಂಥದ್ದು. ಇಂಥವ್ರು ಫೈಲ್ ಮಾತ್ರನೇ ಸುಟ್ಟೋಗುತ್ತೆ ಅಂತಂದರೆ ಬೆಂಕಿಗೂ ತಿಳಿದಿದೆಯಾ ಇಂಥವ್ರ ಫೈಲೇ ಸುಡಬೇಕು ಅನ್ನೋಂಥದ್ದು? ಅಥವಾ ಅಧಿಕಾರಿಗಳಿಗೆ ಗೊತ್ತಿರುತ್ತಾ ಇಂಥ ಫೈಲೇ ಸುಡಬೇಕು ಅನ್ನೋಂಥದ್ದು? ಇವೆಲ್ಲ ತುಂಬ ಮನುಷ್ಯನ ಯಾವ್ಯಾವ ರೀತಿ ಯೋಚನೆ ಮಾಡೋದಕ್ಕೆ ಈಡು ಮಾಡುತ್ತೆ ನೋಡಿ. ಇಲ್ಲಿ ಯಾರು ತಪ್ಪಿತಸ್ಥರು, ಯಾರು ಅಪರಾಧಿಗಳು, ಯಾರು ನಿರಪರಾಧಿಗಳು ಅನ್ನೋದು ಯಾರ ಗಮನಕ್ಕೂ ಬರದೇ ಇದ್ದರೂ ಕೂಡ ಇಂಥ ಮಹಾನ್ ವ್ಯಕ್ತಿಗಳು. ಇದಕ್ಕೆ ಇನ್ನೊಂದು ಉದಾಹರಣೆ ನೋಡಿ, BBMPಯಲ್ಲಿ ಕೂಡ ಇದೇ ರೀತಿ ಆಯಿತು. ಲಾಸ್ಟ್ ಟೈಮು 2014, 13, 14ರಲ್ಲಿ ಇರ್ಬೋದು ಮೋಸ್ಟ್ಲಿ. ನೋಡಿ, ಅಲ್ಲೂ ಇದೇ ಥರ ಆಯಿತು. ದೊಡ್ಡ ದೊಡ್ಡ ರಾಜಕಾರಣಿಗಳದ್ದು ಏನು ತೆರಿಗೆ ಕಟ್ಟದೇ ಇರುವಂಥದ್ದು, ಮತ್ತು ಇನ್ನೊಂದಷ್ಟು ಅವರು ಗೋಲ್ಮಾಲ್ ಮಾಡಿರುವಂಥದ್ದು, ಇನ್ನು ಮತ್ತಷ್ಟು ಶಾಮೀಲಾಗಿರ್ತಕ್ಕಂಥದ್ದು ಬೇರೆಯವ್ರಿಗೆ, ಇದೆಲ್ಲ. ಇದು ಕೂಡ ಇದೇ ರೀತಿ ಒಂದು ಸಲ ಬೆಂಕಿ ಬಿದ್ದು ಅಂಥ ಫೈಲ್ಗಳೇ ಸುಟ್ಟೋಗಿದ್ದಂಥದ್ದು. ನೋಡಿ, ಇವತ್ತು BBMPಯಲ್ಲಿ ಏನಾಯಿತೋ ಅದೇ ಇ ಡಿ ಕಚೇರಿಯಲ್ಲೂ ಕೂಡ ಆಗಿದೆ. ಇದು ಯಾವ ರೀತಿ ಅಂತಂದರೆ, ಇಲ್ಲಿ ಮಾಡಿದ್ದು ವರ್ಷನೇ ಅಲ್ಲೂ ಮಾಡಿದಾರೇನೋ ಅನ್ನುವಂಥದ್ದು ಒಂದು ಪರಿಕಲ್ಪನೆ ಮನುಷ್ಯನಿಗೆ. ಇವೆಲ್ಲ ಯಾಕೆ ಆಗ್ತಾಯಿದೆ? ಒಂದು ಕಡೆ ಇಡೀ ದೇಶ ಒತ್ತುರಿತಾ ಇದೆ, ಇನ್ನೊಂದು ಕಡೆ ಇಂಥ ದೇಶದ್ರೋಹಿಗಳ ಫೈಲ್ಗಳು ಕೂಡ ಒತ್ತುರಿತಾ ಇದೆ. ಒಂದು ಕಡೆ ಇವರು ದೇಶದ್ರೋಹಿಗಳಂತ ಬಿಂಬಿಸೋದಕ್ಕಾಗ್ತಾಯಿಲ್ಲ, ಒಂದು ಕಡೆ ದೇಶದ ಮೇಲೆ ಈ ದಂಡೆತ್ತಿ ಬರುವಂಥ ಇಂಥ ಅಕ್ಕಪಕ್ಕದ ದೇಶದವ್ರನ್ನ ನಾವು ಎದುರಿಸೋದಕ್ಕಾಗ್ತಾಯಿಲ್ಲ. ಕಾರಣ ಇಷ್ಟೇ, ಹೊರಗಡೆ ಇರ್ತಕ್ಕಂಥ ದೇಶದ್ರೋಹಿಗಳ ಮೇಲೆ ಮತ್ತು ಬೇರೆ ದೇಶದ ಮೇಲೆ ನಾವು ಒಂದು ಮಿಲಿಟರಿ, ನೌಕಾಪಡೆ, ಭೂಸೇನೆ, ವಾಯುಸೇನೆ, ಇವೆಲ್ಲ ನಾವು ಉಪಯೋಗಿಸಿ ಬೇಕಾದರೆ ಅವ್ರನ್ನ ಸದೆ ಬಡಿಬೋದು. ಆದರೆ ಒಳಗಡೆ ಇರ್ತಕ್ಕಂಥ ದೇಶದ್ರೋಹಿಗಳಿರ್ತಾರಲ್ಲ, ಒಳಗಡೆ ಜೊತೆಗೆ ಇದ್ಕೊಂಡು ನಮಕಾರಾಮ್ ಕೆಲಸಗಳು ಮಾಡ್ತಾರಲ್ಲ, ಇಂಥವ್ರನ್ನ ನಾವು ಏನಂತ ಕರಿಬೇಕು, ಏನಂತ ಹೇಳಬೇಕು? ನೋಡಿ, ಅವರಿಂದಲೇ ಇವತ್ತು ಇದೆಲ್ಲ ಒಂದು ಪರಿಪಾಟ್ಲು ಆಗ್ತಾ ಇರ್ತಕ್ಕಂಥದ್ದು. ಮೊದಲು ಯಾವುದೇ ಸರ್ಕಾರ ಆಗಲಿ, ಒಂದು ರಾಜ್ಯ ಸರ್ಕಾರ ಅಥವಾ ಒಂದು ಕೇಂದ್ರ ಸರ್ಕಾರ, ನಾವು ಸರ್ಕಾರದ ಮೇಲೆ ಯಾವುದೇ ರೀತಿ ಒಂದು ಇದು ಮಾಡ್ತಾಯಿಲ್ಲ, ಒತ್ತಡ ಆಗ್ತಾ ಇರ್ತಕ್ಕಂಥದ್ದು ಅಂತಲೇ ಬೇಕಾದ್ರೆ ತಿಳ್ಕೊಳ್ಬೋದು. ಕಾರಣ, ಮೊದಲು ಒಳಗಡೆ ಇರ್ತಕ್ಕಂಥ ಶತ್ರುಗಳನ್ನ ಸದೆ ಬಡೀರಿ, ಆಗ ಹೊರಗಡೆ ಶತ್ರುಗಳನ್ನ ನಿರ್ಮೂಲನೆ ಮಾಡೋದಕ್ಕೆ ಸುಲಭವಾದಂಥ ದಾರಿ ಸಿಗುತ್ತೆ. ಅದು ಬಿಟ್ಟು ನಾವು ಒಳಗಡೆನೇ ಹೆಗ್ಗಣಗಳನ್ನ ಮಡಿಕೊಂಡು ಹೊರಗಡೆ ಇಲಿಗಳನ್ನ ಸಾಯಿಸ್ತೀವಿ ಅಂತಂದರೆ ಇದು ಒಂದು ರೀತಿ ಹಾಸ್ಯಾಸ್ಪದ ಅಂತ ಹೇಳ್ಬೋದು. ಪೆಹಲ್ಗಾಮ್ನಲ್ಲಿ ನಡೆದಂಥ ಮರಣದ ಬಗ್ಗೆ ಹಾಗೆ ಪಾಕಿಸ್ತಾನಕ್ಕೆ ಪ್ರತೀಕಾರ ಯಾವ ರೀತಿ ತೀರಿಸ್ಕೊಳ್ಬೇಕು ಅನ್ನೋದ್ರ ಬಗ್ಗೆ ಇಲ್ಲಿನ ಸರ್ಕಾರವಾಗಲಿ ಜನತೆ ಆಗಲಿ ಯೋಚನೆ ಮಾಡ್ತಿದ್ರೆ, ಅತ್ತ ಅರ್ಧ ರಾತ್ರಿ ಅಂದರೆ ಸರಿಸುಮಾರು 2:30 ಸಂದರ್ಭಕ್ಕೆ ಸರಿಯಾಗಿ ಬೆಂಕಿ ಹೊತ್ಕೊಳ್ಳುತ್ತೆ ಇ ಡಿ ಕಚೇರಿಯಲ್ಲಿ. ಇಂಥ ಪ್ರಮುಖವಾದಂಥ ಬಲಾಢ್ಯರಾದಂಥ ಇಂಥ ದೇಶದ್ರೋಹಿಗಳ ಫೈಲ್ಗಳೇ ಸುಟ್ಟೋಗಿದೆ. ಕಾರಣ, ಇಂಥವ್ರನ್ನು ಈಗ ಕೋರ್ಟ್ಗಲ್ಲ, ಎಲ್ಲಿಗೆ ತಗೊಂಡೋಗಿ ಎಂಥದ್ದೇ ಜಾಗದಲ್ಲಿ ನಿಲ್ಲಿಸಿದ್ರು ಅವ್ರನ್ನ ಅಪರಾಧಿಗಳು ಅಂತ ಸಾಬೀತು ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ. ಇದು BBMPಯಲ್ಲೂ ಇದೇ ಘಟನೆ ಒಂದ್ಸಲಿ ನಡೆದು ಭಾಳ ದೇಶಾದ್ಯಂತ ಚರ್ಚೆ ಆಯಿತು. ಸೇಮ್ ರಿಪೀಟ್, ಹಿಸ್ಟ್ರಿ ರಿಪೀಟ್ ಅನ್ನೋ ಥರ ಸೇಮ್ ರಿಪೀಟು ಇವತ್ತು ಇ ಡಿ ಕಚೇರಿಯಲ್ಲಿ ನಡೆದಿದೆ. ಅಲ್ಲೂ ಇದೇ ರೀತಿ ಬೇಕಾದಂಥವ್ರದ್ದು ಮಾತ್ರ ಫೈಲ್ಗಳು ಸುಟ್ಟೋಗಿದೆ. ಈ ಬೆಂಕಿ ಅವಘಡ ಎಷ್ಟೊತ್ತು ನಡೀತೋ ಏನೋ ಗೊತ್ತಿಲ್ಲ, ಆದರೆ ಇದು ತಿಳಿದಂಥ ಅಗ್ನಿಶಾಮಕ ಸಿಬ್ಬಂದಿಗಳು ಸರಿಸುಮಾರು ಸತತವಾಗಿ ದೀರ್ಘಾವಧಿ 10 ಗಂಟೆಗಳ ಕಾಲ ಈ ಬೆಂಕಿ ನಂದಿಸುವಂಥ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಾರೆ ಅಂತಂದರೆ ಇನ್ಯಾವ ರೀತಿ ಬೆಂಕಿ ಅವಘಡ ನಡೆದಿದೆ ಮತ್ತು ಎಷ್ಟೊತ್ತಿಗೆ ನಡೆದಿರ್ಬೋದು, ಇದು ಎಷ್ಟೊತ್ತು ಆದಮೇಲೆ ಈ ಅಗ್ನಿಶಾಮಕ ದಳ ಕಾರ್ಯಾರಂಭ ಮಾಡಿರ್ಬೋದು ಅನ್ನೋದ್ರ ಬಗ್ಗೆ ಎಲ್ಲ ಒಂದು ರೀತಿ ಚರ್ಚೆ ಆಗುವಂಥ ವಿಷಯಗಳು ಇವೆಲ್ಲ. ಯಾಕೆ ಅಂತಂದರೆ ಸರಿಸುಮಾರು 10 ಗಂಟೆಗಳಿಗಿಂತ ದೀರ್ಘಾವಧಿ ತಗೊಂಡಿದ್ದಾರೆ ಅಂತಂದರೆ ಎಷ್ಟೊತ್ತಾಗಿರ್ಬೋದು ಅಲ್ಲಿ ಬೆಂಕಿ ಅವಘಡ ನಡೆದು, ಅದಾದಮೇಲೆ ಎಷ್ಟೊತ್ತಿಗೆ ಬಂದಿರ್ಬೋದು, ವಿಷಯ ಯಾವ ರೀತಿ ಎಷ್ಟೊತ್ತಿಗೆ ತಿಳಿದಿರ್ಬೋದು ಅನ್ನೋದ್ರ ಬಗ್ಗೆ ಒಂದು ರೀತಿ ಸಂಶಯ. ಆಮೇಲೆ ಇದರೊಟ್ಟಿಗೆ ನಮ್ಮ ದೇಶದಲ್ಲಿ, ನಮ್ಮ ದೇಶ ಇರಲಿ, ನಮ್ಮ ರಾಜ್ಯದಲ್ಲಿ, ಅದರಲ್ಲೂ ಸೋಷಿಯಲ್ ಮೀಡ್ಯಾದಲ್ಲಿ ಇವತ್ತು ಎಷ್ಟು ಮೀಡ್ಯಾಗಳಿದೆ, ಸೋಷಿಯಲ್ ಮೀಡಿಯಾನೇ ಮೊದಲು ಹಬ್ಬುವಂಥದ್ದು. ಇದರೊಟ್ಟಿಗೆ ಇವತ್ತು ಎಂತೆಂಥ ಚಾನೆಲ್ಗಳಿದೆ, ಸ್ಯಾಟ್ಲೈಟ್ ಚಾನೆಲ್ಗಳಿದೆ, ದಿನಪತ್ರಿಕೆಗಳಿದೆ, ಪತ್ರಿಕೆಗಳಂತೂ ಲೆಕ್ಕ ಇಲ್ಲದಂತೆ ಹೇರಳವಾಗಿದೆ. ಇದರೊಟ್ಟಿಗೆ state level, national level, international level ಎಷ್ಟು ಚಾನೆಲ್ಗಳಿದೆ, ಎಷ್ಟು ಚಾನಲ್ನಲ್ಲಿ ಈ ಒಂದು ವಿಷಯ ಹೊರಗೆ ಬಂದಿದೆ, ಎಷ್ಟು ಚಾನಲ್ನವರು ಬಿತ್ತರಿಸಿದ್ದಾರೆ ಇದ್ರ ಬಗ್ಗೆ ಅನ್ನೋದ್ರ ಬಗ್ಗೆ ಒಂದು ಅಂದಾಜು ಮಾಡಿದ್ರೆ ಕೇವಲ ಬೆರಳೆಣಿಕೆಯಷ್ಟು ಮಾತ್ರ. ಕಾರಣ, ಇನ್ನು ಉಳಿದಂಥ ಎಲ್ಲರಿಗೂ ಎಲ್ಲ ರೀತಿಯ ನೆರವು ಸಿಗುತ್ತೆ. ಈ ನೆರವು ಸಿಗದೇ ಇರತಕ್ಕಂಥದ್ದು ಅಂತ ಕೂಡ ನೀವು ಭಾವಿಸ್ಬೋದು. ಸಿಕ್ಕಿದ್ರೂ ಕೂಡ ಕೇವಲ ಬೆರಳೆಣಿಕೆಯಷ್ಟು ಮಾತ್ರ ಬಿತ್ತರಗೊಂಡಿದೆ. ಇದು ಜನಕ್ಕೆ ಅಸ್ಪಷ್ಟ ಆಗಿದೆ. ಯಾಕೆಂದರೆ ಇದು ನಡೆದಿದೆಯಾ ಇಲ್ವಾ ಅನ್ನೋಂಥದ್ದೇ ಒಂದು ರೀತಿ ಏನು ಸಂದೇಹ ಹುಟ್ಟುವಂಥ ರೀತಿಯಲ್ಲಿ. ಅಂತಂತಂದರೆ ಯಾವ ರೀತಿ ಇವತ್ತು ವಾಹಿನಿಗಳು ಏನಿದೆ ಸ್ಪಷ್ಟವಾಗಿ ನಿರ್ದಿಷ್ಟ ಕೋನದಲ್ಲಿ ಹಾಗೆ ಸತ್ಯದ ಒಂದು ಪಾರುಪತ್ಯದಲ್ಲಿ ಇವರು ಪ್ರಕಟಿಸಬೇಕಾದಂತಹ, ಪ್ರಚಲಿತವಾಗಬೇಕಾದಂತಹ ವಿಷಯಗಳನ್ನ ಮರೆಮಾಚಿಕೊಂಡು ಬ್ಯಾಡದೇ ಇರತಕ್ಕಂಥ ವಿಷಯಗಳನ್ನ ಯಾವುದೋ ಚಲನಚಿತ್ರ ನಟ ಏನೋ ಮಾಡಿದಂತೆ, ಅವನೇನೋ ಆಯ್ತಂತೆ, ಅವನ ಹೆಂಡ್ತಿ ಹಿಂಗಾದ್ರಂತೆ, ಬರೇ ಈ ಬ್ಯಾಡದೇ ಇರತಕ್ಕಂಥದ್ದು ಸುಮಾರು 100 ಸಲ ಬಿಂಬಿಸ್ತಾರೆ. ಇಂಥದ್ದು ಎಲ್ಲ ಚಾನಲ್ಗಳು ಒಂದೇ ಒಂದೊಂದು ಬಾರಿ ಹಾಕಲಿ ಸಾಕು, ಇದ್ರ ಬಗ್ಗೆ ಇಡೀ ದೇಶಾದ್ಯಂತ ಚರ್ಚೆ ಆಗುತ್ತೆ, ಜನಗಳ ಮನಸ್ಸಿಗೆ ಹೋಗುತ್ತೆ, ಹಾಗೆ ಜನಗಳ ಮಧ್ಯೆಯೂ ಚರ್ಚೆ ಆಗುತ್ತೆ. ಇಲ್ಲಿ ಸ್ಪಷ್ಟವಾದಂತಹ ಒಂದು ನಿಲುವು ಬೇಕು, ಜೊತೆಗೆ ಒಂದು ನಿಲುವು ಗನ್ನಡಿ ಬೇಕು. ಯಾಕೆ ಅಂತಂದರೆ ಹೌದು ಇದು ನಡೆದಿದೆ ಅನ್ನೋದಕ್ಕೆ ಕುರುಹು ಆಧಾರಗಳು ಬೇಕು ಅಂತಂದರೆ ಎಲ್ಲೋ ಒಂದು ಕಡೆ ಎಲ್ಲೋ ನರಿಯ ಕೂಗು ಗಿರಿಗೆ ಮುಟ್ಟಿತೆ ಅಂತ ಒಂದು ಗಾದೆ ಐತೆ. ಆ ರೀತಿ ಯಾವುದೋ ಒಂದೋ ಎರಡೋ ಚಾನಲ್ಲು ಹೇಳಿದ ತಕ್ಷಣ ಜನ ಅದ್ರ ಬಗ್ಗೆ ಅಸಡ್ಡೆ ಮಾಡ್ತಾರೆ. ನೀವು ಎಲ್ಲ ಚಾನಲ್ನವರು ಎಲ್ಲ ಟೋಟಲ್ ಸೋಷಿಯಲ್ ಮೀಡಿಯಾಯಿಂದ ಹಿಡಿದು ಪತ್ರಿಕೆಯಿಂದ ಹಿಡಿದು ಈ ಏನು ಎಲೆಕ್ಟ್ರಾನಿಕ್ ಮೀಡಿಯಾ ಇದೆ, ಅದು ಬೆಂಗಳೂರು ರಾಜ್ಯ ಮಟ್ಟದ್ದಾಗಿರ್ಬೋದು, ರಾಷ್ಟ್ರ ಮಟ್ಟದ್ದಾಗಿರ್ಬೋದು, ಅಂತಾರಾಷ್ಟ್ರೀಯ ಮಟ್ಟದಲ್ಲಾಗಿರ್ಬೋದು, ನೀವೆಲ್ಲರೂ ಸೇರಿ ಇದನ್ನು ಪ್ರಚಾರ ಕೈಗೊಂಡಾಗ ಮಾತ್ರ ಆ ಒಂದು ಸತ್ಯಾಸತ್ಯತೆಗೆ ಒಂದು ಮಹತ್ವ ಸಿಕ್ಕಂಗಾಗತ್ತೆ. ಜನಗಳಿಗೆ ನಿಜವಾಗಲೂ ಇದು ಸಂದೇಹ ಇಲ್ಲದಂಥ ರೀತಿಯಲ್ಲಿ ಹಾಗೆ ಸತ್ಯವಾದ ನಿಖರ ಮಾಹಿತಿ ದೊರಕುವಲ್ಲಿ ಅನುಕೂಲ ಆಗುತ್ತೆ ಅಂತ ಹೇಳ್ಬೋದು. ನೋಡಿ, ಈ ಪುಣ್ಯಾತ್ಮರು ಈ ಫೈಲ್ ಸುಟ್ಟೋಗೈತೆ. ಆ ಪುಣ್ಯಾತ್ಮರು ಇವತ್ತು ಪಾಪಾತ್ಮರ ಲಿಸ್ಟಲ್ಲಿ ಇಲ್ಲ, ಅವರು ಪುಣ್ಯಾತ್ಮರಾಗೋದ್ರು ಇವತ್ತು. ಯಾಕೆ ಕಾರಣ ಇಷ್ಟೇ, ಅವರು ಇವಾಗ ಏನು ಮಾಡಿದ್ದಾರೆ ತಪ್ಪು, ಏನು ಬಿಟ್ಟಿದ್ದಾರೆ, ಎಷ್ಟು ಫ್ರಾಡ್ ಮಾಡಿದ್ದಾರೆ ಲೆಕ್ಕ ಇಲ್ಲ. ಇವಾಗ ಫೈಲ್ ಹೋಯ್ತು, ಯಾವ ರೀತಿ ಇವಾಗ ಮತ್ತೆ ಅದನ್ನ ಅವರು ರಿಕವರ್ ಮಾಡ್ತಾರೆ, ಯಾವ ರೀತಿ ಮಾಡ್ತಾರೆ? ಇವೆಲ್ಲ ನೋಡಿ, ಇದು ಹೇಳ್ತಾ ಹೋದರೆ ಇಂಥವ್ರ ಬಗ್ಗೆ ಪುಟಗಟ್ಟಲೆ ಅಲ್ಲ, ಒಂದು ಪುಸ್ತಕದ ಬಗ್ಗೆ ಪುಸ್ತಕ ಆಗುವಷ್ಟು ಬೇಕಾದ್ರೆ ಹೇಳ್ಬೋದು. ಇದರಲ್ಲಿ ನಿಜವಾಗಲೂ ಈ ಅಧಿಕಾರಿಗಳೇನಾದರೂ ಶಾಮೀಲಾಗಿದ್ದಾರಾ ಅಥವಾ ರಾಜಕಾರಣಿಗಳಲ್ಲಿ ಬೆಂಬಲಗಳು ತಗೊಂಡು ಏನಾದರೂ ಮಾಡಿದಾರಾ, ಇವೆಲ್ಲ ಹೊರಗಡೆ ಬರಬೇಕು. ಸತ್ಯದ ಅರಿವಾಗಬೇಕಾದ್ರೆ ಇವತ್ತು ಏನು ಅಗ್ನಿ ಅವಘಡ ಆಗಿದೆ, ಈ ಅಗ್ನಿ ಅವಘಡಕ್ಕೆ ಯಾರು ಕಾರಣ, ಮೂಲ ಯಾರು ಅನ್ನೋದ್ರ ಬಗ್ಗೆ ಜನಕ್ಕೆ ಸ್ಪಷ್ಟವಾದಂಥ ಸಂದೇಶ ದೊರಕಬೇಕು. ಈ ಸಂದೇಶ ದೊರಕಿದಾಗ ಮಾತ್ರ ನಿಜವಾಗಲೂ ಒಂದು ಒಳ್ಳೆ ಒಂದು ಬೆಳವಣಿಗೆ ನಮ್ಮ ದೇಶದಲ್ಲಿ ಕಾಣುತ್ತೆ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ. ಯಾಕೆಂದರೆ ಮುಂದಿನ ದಿನಗಳಲ್ಲಿ ಭಾಳ ನಾವು ಸಫರ್ ಪಡಬೇಕಾಗತ್ತೆ. ಒಂದು ಕಡೆ ಆಂತರಿಕವಾಗಿ ಹೋರಾಟ ಮಾಡಬೇಕು, ಒಂದು ಕಡೆ ಬಹಿರಂಗವಾಗಿ ಹೋರಾಟ ಮಾಡಬೇಕು. ಬಹಿರಂಗವಾಗಿ ಅಂತಂದರೆ ಒಂದು ಕಡೆ ಚೀನಾ, ಒಂದು ಕಡೆ ಪಾಕಿಸ್ತಾನ, ಮತ್ತೊಂದು ಕಡೆ ಮಗದೊಂದು ಮತ್ತೊಂದು. ಇಲ್ಲಿ ಆಂತರಿಕವಾಗಿ ಅಂತಂದರೆ ಒಂದು ನಾವು ಯಾವ ರೀತಿ ಬೇಕಾದ್ರೂ ತಿಳ್ಕೊಳ್ಬೋದು ದೇಶದ್ರೋಹಿಗಳು ಅಂತೇಳಿ. ಏನು ನಮ್ಮನ್ನು ಮಡಿಕೊಂಡು ನಮ್ಮ ಜೊತೆಗೆ ಇದ್ದುಕೊಂಡು ನಮ್ಮನ್ನೇ ಬಳಸ್ಕೊಂಡು ನಮಗೆ ಗೊತ್ತಿಲ್ಲದಂತೆ ನಮಗೆ ಗುಂಡಿ ತೋಡ್ತಾ ಇರ್ತಕ್ಕಂಥವ್ರು, ಜೊತೆಗೆ ಒಂದು ಸರ್ಕಾರದ ಕಾರ್ಯಕ್ರಮಗಳನ್ನ ಹಾಳ್ಗೆಡುವಂಥವ್ರು. ಇದ್ರ ಜೊತೆ ಜೊತೆಗೆ ಸರ್ಕಾರ ಒಂದು ಒಳ್ಳೆಯ ಯೋಜನೆ ಏನಾದರೂ ಮಾಡಿದಾಗ ಆ ಯೋಜನೆಗೆ ತುಪ್ಪ ಸುರಿ ಬೆಂಕಿ ಹಚ್ಚಿ ತುಪ್ಪ ಸುರಿಯುವಂಥವ್ರು, ಇಂಥ ದಗಲ್ಬಾಜಿ ಜನಗಳು. ಇದರೊಟ್ಟಿಗೆ ನಮ್ಮ ದೇಶದ ಒಳಗಡೆನೇ ಇದ್ದುಕೊಂಡು ನಮ್ಮ ಕಾನೂನನ್ನು ಮೀರಿ ಕಾನೂನು ವಿರೋಧಿ ಚಟುವಟಿಕೆ ನಡೆಸುವಂಥವ್ರು, ಹಾಗೆ ಕಾನೂನನ್ನು ಕೈಗೆ ತಗೊಳ್ಳೋವಂಥವ್ರು, ಕಾನೂನಿಗೆ ಗೌರವ ಕೊಡದೇ ಇರತಕ್ಕಂಥವ್ರು, ಹಾಗೆ ಕೇಂದ್ರ ಸರ್ಕಾರದ ಒಂದು ದೇಶ ಒಂದು ಕಾನೂನನ್ನು ಉಲ್ಲಂಘಿಸುವಂಥವ್ರು, ಇವರೆಲ್ಲರೂ ದೇಶಭ್ರಷ್ಟರು ಅಂತಲೇ ಹೇಳ್ಬೋದು. ಕಾರಣ ಒಂದೇ ದೇಶ ಒಂದೇ ಕಾನೂನು ಅಂತ ಬಂದಾಗ ಎಲ್ಲರೂ ತಲೆ ಬಾಗ್ತಾರೆ, ಎಲ್ಲರೂ ಬೆಲೆ ಕೊಡ್ತಾರೆ. ಇದು ನಮ್ಮ ದೇಶದ ಹೆಗ್ಗುರುತಾಗುತ್ತೆ. ಆಗ ಮಾತ್ರ ಒಳಗಡೆ ಇರೋಂಥ ಹೆಗ್ಗಣಗಳನ್ನ ಹಿಡಿಯೋದಕ್ಕೂ ಸಾಧ್ಯ, ಒಡೆಯೋದಕ್ಕೂ ಸಾಧ್ಯ, ಹೊರಗಡೆ ಇರೋಂಥ ಇಲಿ ಹೆಗ್ಗಣಗಳಿಗೂ ಬುದ್ಧಿ ಕಲಿಸೋದಕ್ಕೆ ಸಾಧ್ಯ ಅಂತ ಹೇಳ್ತಾ ನೋಡಿ, ಇದು ಇವತ್ತಿನ ವಿಶೇಷ ವರದಿ. ಮುಂದಿನ ವಿಡಿಯೋಗಾಗಿ ನೋಡ್ತಾ ಇರಿ. ಜೈ ಹಿಂದ್, ಜೈ ಕರ್ನಾಟಕ.